ಶಿವನ ಲಕ್ಕಿಗೆ ಎಟ್ಟನಾಡ ಸೀರೆಯೋ ದ್ಯಾಸ ಕಣದಾಳ ಹುಡುಗ ಎಟ್ಟನಾಡ ಸೀರೆಯೋ ದ್ಯಾಸ ಹಾಳವು ಎಟ್ಟನಾಡ ಸೇ ದ್ಯಾಸ ಹಸಿಗೆ ಕಾಣಲೇ ಆಳ್ವಾಗ బాలే <tie> మాలే <tie na bale hoi> ಏನ್ ಹೇಳತ್ತಿರತಮ್ಮ ಏನ್ ಹೇಳತ್ತೀ ಉಪ್ಪ ನೀರ ಉಣ್ಣುವ ವರ್ತಲ್ಲ ಪತಿಯವಾದ ಅಕ್ಕಿಗೆ ಆ ಮಂಗಳ ಸೂತ್ರ ಇಲ್ಲ ಆ ಮಂಗಳ ಮಾಡೋಣಿಗೆ ಮಾಡುವ ಬಾಸ್ಗಳ ಮಾತಾಡ್ಲಕ್ ಹೋಗಬೇಡ ನಮ್ಮ ಬಾಯ ಮನೆಯಾಗ ಬಿಟ್ಟು ಬಂದಿಲ್ಲ ಲಕ್ಷ್ಮಣ ರಾಂಡಿ ಮುಂಡಿ ಆಗ್ತಾಳು ಈಕಾದ ಆಗ್ತಾಳು ಈಕ ಇದಾಗುತ್ತಾಳು ಏ ಲಕ್ಷ್ಮಣ ಹೆಸರು ಬಾಳ ದೊಡ್ಡದ ಹೆಸರು ತಕ್ಕ ಇರುದು ಕಲಿ ಮೊದಲ ಲಕ್ಷ್ಮಣ ಹೇಳಿ ನಾಮ ಬಂದದ ಹ ರಾಮಾಯಣಿ ಒಳಗಿನ ಲಕ್ಷ್ಮಣ ಆಗು ಈ ಕಡೆ ಲಕ್ಷ್ಮಣ ಆಗ್ಲಕ್ಕ ಹೋಗಬೇಡತಮ್ಮ ಈ ಕಲಿಯೋದ ಲಕ್ಷ್ಮಣ ಆಗಬೇಡ ನೀ ಸುದ್ದಿ ಮಾ ದೇವ್ ಹತ್ತಿಲ್ಲ ಮಸೀಬ್ ಮರ್ಯಾದ ಇದೆ ಮಸೀಬ್ ನಾಳೆ ವಿದ್ಯೆ ಅಂದ್ರೆ ಎಲ್ಲಾರ ಸಂಘಟ್ ಅಡಕಿ ಮಾಡೋದ್ ಬೇರೆ ಮಸೀಬ್ ನಾಳೆ ವಿದ್ಯಾನ ಸಂಘಟ್ ಹಾಡಿಕೆ ಮಾಡೋದ್ ಬೇರೆ ஒவரு உள்ாட்யார் ஓத்தம்மா நியாவது தப்போ நீட்டிர் எட்டு மாதாக்கிய ஊர் டாக்கி மேல மெருவணி தக்கீ இத மைந்திரி ஊராக அது ஆகாத பூர்வ ஜன்மத புண்ணு ஆலேபந்தே கீழே நீங்க ಆ ಗಂಡ ಬೇರೆ ಇರ್ಲಿ ಯಾವ್ದಮ್ಮ ಒಟ್ಟ ಗಾಂಡ ದೊಡ್ಡವ ಆ ಅಂತ ಹೆಚ್ಚನ ಕೊಳ್ಳಾಗ ತಾಳಿತ್ತಂದ್ರ ಮುತ್ತೋತನಕ್ ಬರ್ತಿ ಕೊಳ್ಳಾಗ ತಾಳಿ ಕಟ್ಟಿದ ಮಾಲಕ್ ನಾ ಅದ ನಿನಗ ಹನಿ ಮೇಲೆ ಇಟ್ಟ ಕೈಯಾಗ ಹಸಿರು ಬಳಿ ಕಾಲು ಕಾಲುಗಳ ಹಾಕೇನ ಇವೆಲ್ಲ ನಾ ಇಟ್ಟಂಟ್ ಮುತ್ತೋತನಕ್ ಬಂದಿ ಇವೆಲ್ಲ ನಾ ಅಂದ್ರ ನೀ ಚಾಜಕ್ ಬರ್ತಿದ್ದಲ್ಲ ನೀ ಆರತಿ ಮಾಡ್ಲಾಕ ಬರ್ತಿದ್ದಿಲ್ಲ ಕಬರು ಕೊಡನೂಲಾ ನಾ ಎಲ್ಲಿ ಇಲ್ಲಂದಿಂಗ ತಾಳಿ ನಿಂದೈತಿ ಕಾಲೊಂಗ ನಿಂದೈತಿ ಕುಕುಮ್ ನಿಂದೈತಿ ಬಳಿ ನಿಂದೈತಿ ಕರೆ ಹಸ್ರಾಮ ರಾಯ್ ನೀ ಸತ್ತರ್ ಉಳಿಬೇಕಾಗಿತ್ತು ನಡಬಾರಕ್ ಹೋಗ್ತದೆ ಒಟ್ಟ ಅದನ್ನ ಹಸ್ರಂತ ಉಳಿಬೇಕಾದ ನನಗೆ ನಿನ್ನ ಕೊಟ್ಟಿರೋ ನೀ ನೀ ಹೋಗಂಗಿಲ್ಲ ಕೊಟ್ಟಿರೋದು ಕಡಿತನ ನನಗ ಆಸಮಾನ ನೀವೊಂದ ಕುಣಿಯಾಗಿ ನೀರಿದ್ದ ನಾವೊಂದ ಬಾವಿಯಾಗಿ ಜರಿ ಇದ್ದಂಗ ನೀರೊಮ್ಮೆ ಬಳಸ್ತಂದ್ರ ಮುಗದ ಹೋತು ಒಣಗಿ ಹೋಗ್ತದ ಖುಲ್ಲಾ ಆಗ್ತದ ಒಣಗದ ರೀ ಅದು ಮತದಬೇಕಲ್ಲ ತಮ್ಮ ಹಾ ನಮ್ಮ ಹುಡುಗ 얘는 ಕೇಳತಾನಂದ್ರೆ ಹೇಂಗಾ ಇವ ಗಾಣದ ಸತ್ತು ಗುಳ್ಳ ಗುಳ್ಳಾ ಹರಿತಾರ ಕಾಲೋಂಗ್ರ ತಗೀತಾರ ಇವೆಲ್ಲ ಹರ್ಕೊಂಡು ಹೋಗ್ತದ ನಾ ಮ ಹ್ಯಾನ್ ತಿನ ಜೋರ್ ಕರ್ತಾಯ ಹಾ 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 ಹ್ಯಾನ್ ತಿನ ಹ್ಯಾನ್ ತಿನ ತಿರುಳದ್ರೆ ಇವನೋ ಯಾನ ಹರಿತಾರ ಹುಡುದಾರ ಹಡದ ಹುಡುದಾರ ಮಾಡೋದತಿ ಇವನ ಇವನೋ ಏನ ಹುಡುದಾರ ಕಟ್ಟಿಸ್ತಮ್ಮ ಅದಕ್ಕ ಶಾನೆ ಬಾಳದನ್ರಿ ಅಂದ್ರ ತಾಳಿ ನಾ ಕಟ್ಟಿನಿ ಕಾಲಂದ್ರ ನಾ ಹಾಕಿ ಅಂತ ಹೇಳತ್ತ ಲಕ್ಷ್ಮಣ ನಿನಗೆ ತಾಳಿ ಕಟ್ಟಬಾ ಅಂತ ಹೇಳಿ ಫೋನ್ ಹಚ್ಚಿಲ್ಲ ಏನ್ ಹಚ್ಚಿಲ್ಲ ಕಾಲಂದ್ರ ಹಾಕಬಾ ಅಂತ ಹೇಳಿ ಟಪಾಲ ಕಳಿಸಿಲ್ಲ ಏನಿಲ್ಲ ಗಾಂಡ ಬೇಕತ್ತ ನನ್ನ ಮನೆಯಾಗ ನಾ ಏನ ಕೈ ಕಾಲ ವರ್ಷಾಡಿ ಹತ್ತಿಲ್ಲ ಏನಿಲ್ಲ ನಿನಗ ಹ್ಯಾಂಡತಿ ಕೊಳನ ಬಿದ್ದು ಏನ್ ಮಾಡ್ಯ ಲಕ್ಷ್ಮಣ ನಾಲ್ಕು ಮಂದಿ ಹಿರಿಯಾರ ಕರ್ಕೊಂಡು ದೊಡ್ಡ ಕ್ಲೋಸರ್ ಗಾಡಿ ಮಾಡ್ಕೊಂಡು ಏನ್ ಮಾಡ್ಯಾನು ನಾಯಿ ಆ ಅದು ಹೆಂಗೆ ಹೆಂಗ ಬಾ ನನ್ನ ಮನೆಗೆ ಬಂದಾಗ ಏನು ನಾ ಎಸ್ ಅಂದಾಗ ಹೊರಗೆ ನಿಂದು ಎಸ್ ಅವಾಗ ಎಸ್ ಇರ್ಲಿಕ್ಕಂದ್ರೆ ಹೆಂಗೆ ಟೀಚರ್ ಸರ್ಕೋ ಗಾಡಿ ಲೇಕತ್ತೀರ ಗರ್ಕೊ ಹಾಂ ಮತ್ತು ಆ ಕಡೆ ಗಾಡಿ ಚಾಲು ಮಾಡ್ಕೊಂಡು ಆ ಕಡೆ ಗರ್ಕೋ ಕೇಳಲೆ ಮರಾಠಿ ಒಳಗೆ ಹೊಡ್ಕೋ ಕುಳ್ಯಾಗ ನೀಟಾಯಕಿ ಕಡೆ ಬಸುನ ತಮ್ಮ ಹಾ ಯಾಕಂದ್ರೆ ಹಾಂ ಗಾಂಡ ಬೇಕು ನಾನಾಗಿ ಬಂದಿಲ್ಲ ನೀನಾಗಿ ನನ್ನ ಮನೆಗೆ ಬಂದಿರಿ ಇದ್ರೊಳಗ ನೀ ದೊಡ್ಡ ವಿದ್ಯೆ ಅಂದ್ರೆ ಬರುದೇನು ಕೊಳಂಬಿತ್ತು ನಾ ಬರು ತಕ್ಕ ನಿಂದಿತ್ತೆ ನಿನ್ನ ಮನೆಯಾಗ ದೊಡ್ಡ ಬರಬೇಕಾಗಿತ್ತ ನೋಡ್ಲಕ್ಕ ದೊಡ್ಡ ವಿದ್ಯೆ ಅಂದ್ರೆ ನೀವ್ ಹಬ್ನ ಬರ್ಬೇಕು ನನ್ನ ಮನೆ ತಕ್ಕ ನಾನ್ ನೋಡ್ಲಕ್ಕ ನಾಲ್ಕು ಮಂದಿ ಕರ್ಕೊಂಡು ಬಂದಿ ಅರೇ ನೋಡ್ಲಕ್ಕ ನಾಲ್ಕು ಮಂದಿ ನೋಡ್ಲಾ ಪುಡಾಕ ಎಂಟು ಮಂದಿ ಎಂಟು ಮಂದಿ ಗಣಕ ನೂರ್ ಮಂದಿ ನೂರ್ ಮಂದಿ ಯಾಕೋ ಅನ್ಸುತ್ತಿದ್ದೆ ನನಗ ಯಾಕೆ ಮಂದಿ ತರ್ತಿದ್ಯಾ ಯಾಕೆ ಅನ್ಸುತ್ತಿದ್ಯಾ ಅನ್ಸುತ್ತಿದ್ದೆ ನನಗ ಹಾ ಹರ್ಕತಿಲ್ಲ ಹುಲಿ ಹುಲಿ ಐತಿ ಏನ್ ಹರ್ಕೋತಿ ಐತಿ ಯಾರು ಗೊತ್ತ ನನಗೇ ಅದಕ್ಕ ತಮ್ಮ ಇರ್ಲಿ ಯಾಕಂದ್ರ ಬೇಕ ಹೌಸ್ಯಾ ನೌಶ್ಯ ಗೌಶ್ಯ ಜಾತ್ರೆ ಗರ್ದಿ ಗರ್ದಿ ಮತ್ತೆ ಇವ್ರಿದ್ದಾಗ ತೀರ ಗರ್ದಿ ಹಾಕಿ ಅವ್ರಿದ್ರಂದ್ರ ಜರ ಗಪ್ ಇರ್ತತ್ರಿ ಸರಾಯಿ ಬಾಟ್ಲೇನ ಅವ ಹಂಗ ಈನ ಗಂಡ ಬಹಳ ದೊಡ್ಡಮ್ಮ ದೇವ್ರ ಬಹಳ ದೊಡ್ಡವ ಅಂತ ಹೇಳತ್ತೇನ ತಮ್ಮ ಬಾಯಿ ತುಂಡಿ ಬೇಡ ಪುರಾಣ ಲಿಖಿ ಹೋಗ್ಲಿ ಗಂಡ ದೊಡ್ಡಮ್ಮ ದೇವ್ರ ದೊಡ್ಡ ಮತ್ತೆ ಹೇಳಕತ್ತೇನಂದ್ರೆ ದೇವ್ರ ಬದಲು ಕೇಳ ಅಂದ್ರೆ ದೇವರ ಬದಲ ಕೇಳಬೇಕಾಗಿ ಅದು ತಮ್ಮ ಪರಮಾತ್ಮ ದೊಡ್ಡವದಿ ಅಂದ್ರೆ ಕವಿಗಳು ಒಂದು ಮಾತಾಡ್ತಾರೆ ದಯವೇ ದೇವರ ಡಪ್ಪ ಹಾಡೋರ್ ಡಪ್ಪಿನ ಪದ ಗತ್ತ ಗತ್ತಾ ಇದು ಗಂಡಾಲ ಮಾಡೋದ್ ಹಾ ಗಂಡ ಮಾಡೋದಾಗ ಇವರು ಮಾಡ್ಲತ್ತಿರ್ಲ ಇವ್ರಿಂಗ ಎಲ್ಲೂ ಕೂಡ ಚೌಡಿಕೆ ಬಾರಿಸಿದಂಗ ನೆಟ್ಟಗೆ ಮೊದಲು ಮುಕ್ತ ಹಾಕೋದ ಕಲಿಯೋ ತಮ್ಮ ತಾಳ ಡಪ್ಪ ಮುಕ್ತ ಹಾಕಿ ಗಪ್ಪ ಆಗಿದ್ರ ಜಾಗದ ಮ್ಯಾಗ ಆಯಿಲ್ ಬ್ರೇಕ್ ಗಾಡಿ ಜಾಗದ ಮ್ಯಾಗ ಬ್ರೇಕ್ ಕೊಡದ್ರ ಜಾಗದ ಮ್ಯಾಗ ನಿಂತ ಹಂಗಾಗಿರ್ಬೇಕು ಇವ್ರ ಬ್ರೇಕ ಇವ್ರದ ಬೇರೆ ಇವ್ರ ಗಾಡಿ ಹಂಗ ಇಲ್ಲಿ ಬ್ರೇಕ್ ಇಡದ್ರ ಮೈಂದ್ರಿಗೆ ಊರಾಗ ನಿಂದ್ರತದ್ರಿ ಗಾಡಿ ಹೋಗಿ ಹಂಗ ಹೋಗುದು ನೋಡ್ರಿ ಗೊಳ್ಳ ಹಂಗ ಗೊತ್ತ ಹಂಗ ಗೊತ್ಸಂಗ ಅದಕ್ಕೆ ತಮ್ಮ ಏನಾಗ್ತದ ಭಾಳ ಶಾಣಿ ಅದ ರೀ ಶಾನ್ಯ ಅದರು ಎದಕ್ಕೆ ಎದಕದ್ರು ಶಾನ್ಯ ಹಗಲೆಲ್ಲ ಹಗಲೆಲ್ಲ ಚಾದ ಹೋಟೆಲ್ಗೆ ಹೋಗ್ಲಕ್ಕ ಹ್ಹ್ ಭಾಳ ಹೇಳತ್ತೇನಪ್ಪ ಅವನು ಶಾನ್ಯ ಅದ ಅಂದ್ರೆ ನೀನು ಎತ್ತಿಸ್ಬೇಕ ಮುಂದೆ ಚೂಟು ಎಬ್ಸುದ ನೀವು ಊಟ ಎಪ್ಸಾಂಡೆ ನಾ ದನಗೊಳು ಮೇವು ಗಿತ್ತಿನ ಗಪ್ಪತಾನ ತಮ್ಮ ಅದಕ್ಕೆ ಹೇಳತ್ಯಾರ ಗಂಡ ಭಾಳ ದೊಡ್ಡವ ಆ ಸರ್ವಸ್ವ ಗಂಡನ ಸೇವಾ ಮಾಡಿರಿ ಗಾಂಡನ ಸೇವಾ ಮಾಡು ಗಾಂಡ ದೊಡ್ಡಮ್ಮದಿ ಇರುವ ಲೆಕ್ಕ ಗಾಂಡ ಇದ್ರೆ ಇರ್ಬೇಕು ಹೆಂಥ ಇರ್ಬೇಕು ಗಾಂಡ ಮಾಡಿಕೊಂಡ ಹೆಣ್ತಿನ ಸಂರಕ್ಷಣೆ ಮಾಡ್ತಿರಬೇಕು ಜಗದಾಗ ಗಂಡ ದೊಡ್ಡಮ್ಮಪ್ಪ ಗಾಂಡ ದೊಡ್ಡ ಮಾಡ್ಕೊಂಡ ಹೆಣ್ತಿನ ಮತ್ತೆ ಅವರೇ ಮಗ ಕಣ್ಣು ಎತ್ತಿ ನೋಡ್ತಿದಂದ್ರ ಯಾಕೋ ಮಗನ ಅಣ್ಣ ಹೆಣ್ತಿನ ಕಣ್ಣು ಎತ್ತಿ ನೋಡ್ತೇ ಅನ್ನುವಂತ ಒಳಗ ಕೇಳುವಂತ ಸಿಟ್ಟಿರ್ಬೇಕು ಹೌದೌದ್ರಿ ಅವ ಜಗದಾಗ ಗಾಂಡ ದೊಡ್ಡಮ್ಮಪ್ಪ ಗಾಂಡವಾ ಆದ್ರೆ ಇವ ಕಣದಾಳ ಗಾಂಡ ಇವು ಬೇರೆಪ್ಪಂಡ್ ನೀವು ಯಾವಂದ್ರೆ ಮಾತು ಕೇಳಿ ಮಾಡ್ಕೊಂಡು ಹೇಳ್ತೀನಿ ಗಂಡದೇಖಿ ಬಾಯ್ ತುಂಡಿ ಅಲ್ಲ ನಂದು ಪುರಾಣ ಲೇಖಿ ಕೊಟ್ಟದ ಖರೀದ ಯಾಕಂದ್ರ ಕೌರವರ ಪಾಂಡವರ ಪಗಡಿ ಆಟ ಆಡುವಂತ ಟೈಮದೊಳಗ ಕೌರವ್ರ ಕೈಯಾಗ ಸೋಲಾಗಿ ನಡೆದಿತ್ತ ಪಾಂಡವ್ರಿಗೆ ಆಸ್ತಿ ಅಂತಸ್ತ್ರ ವಸ್ತ್ರ ವೈಢರ್ಯ ಮುತ್ತ ರತ್ನ ಎಲ್ಲಾನ ಕಳ್ಕೊಂಡ ಕೂತಿದ್ರು ಇರ್ಲಿ ತಮ್ಮ ಆಸ್ತಿ ಅಂತಸ್ತ ಮುತ್ತ ರತ್ನಾದಿ ಎಲ್ಲ ತರ ಕಳ್ಕೊಂಡ ಕೂತಿದ್ರು ಪಾಂಡವರೊಳಗ ಧರ್ಮರಾಜ ಎಲ್ಲ ಸೋತು ಕೂತ ದುರ್ಯೋಧನ ಒಂದ್ ಮಾತ ಧರ್ಮರಾಜ ಎಲ್ಲಾ ಸೋತಾನೆ ಎಲ್ಲಾ ಸೋತಾನತಿ ಇನ್ನೊಂದು ಬೆಲೆ ಬಾಳುವ ವಸ್ತು ಐತಿ ನಿನ್ ಮನೆಯಾಗ ಅಂದ ಏನೈತ್ರಿ ಏನ್ ಕೇಳ್ತಿ ಕೇಳಪ್ಪ ದುರ್ಯೋಧನ ಸೋತಾನೆ ನನ್ನ ಕೈಯಾಗ ಏನ್ ಕೇಳ್ತಿ ಕೇಳತ್ತ ಅಂದ ಹಸ್ತ ಅವಾಗ ಏನಾಯ್ತು ಆವಾಗಂದು ದುರ್ಯೋಧನ ಎಲ್ಲ ಸೋತನೆ ತಿಳ್ತಿ ಇನ್ನೊಂದು ಬೆಲೆ ಬಾಳು ವಸ್ತು ಅಂದ್ರೆ ನಿನ್ನ ಹೆಂಡ್ತಿದ್ರ ಉಪದನ ತಂದು ಹಚ್ಚು ಪಗಡಿ ಆಟದೊಳಗಂದ ಏನಾಯ್ತವ ದುರ್ಯೋಧನನ ಮಾತು ಕೇಳಿ ನಿನ್ನ ಧರ್ಮರಾಜ ಏನು ಮಾಡಿದ ಧರ್ಮರಾಜ ಮಾಡ್ಕೊಂಡು ಹೆಣ್ ತಿನ್ನೋದ ಪಗಡಿ ಆಟದೊಳಗೆ ಇಟ್ಟು ಸೋತೆಲ್ಲೋ ಧರ್ಮರಾಜ ಎಲ್ಲಿ ಉಳಿತಾವ ನಿನ್ನ ಧರ್ಮ ಆ ಗಂಡ ಹೆಂಗೆ ದೊಡ್ಡವ ಆಗ್ತೀವಿ ಏಯ ಕಣದ ಕಂಡ ಅಂತ ಧರ್ಮರಾಜ ಹೊತ್ತು ಹೊಂಟ ನಮ್ಮ ಮನಿ ಬಿಟ್ಟು ಹೊರಗೆ ಬರಬೇಕಾದ್ರೆ ಏನು ಮಾಡ್ತಿದ್ದ ಆ ಧರ್ಮರಾಜ ಮಾಡಿದ್ರು ಹ್ಯಾಂತಿ ಕಾಲ್ ಬಿಡದ ಹೊರಗೆ ಬರ್ತಿದಿಲ್ಲ ಆವಾ ಧರ್ಮರಾಜಾ ಆ ಧರ್ಮರಾಜಾ ಏನು ಬಂದಾ ನೋಡಿ ಪೋತ್ರಾಜಾ ಅಪ್ಪಾ ಹಟಾವ್ ಯವರಾಗ ದೊಡ್ಡವೋ ಇಲ್ಲಿ ಹಟಾವ್ ಮಹಾಭಾರತ ಓದಿ ನೋಡು ಸಿಕ್ಕ ಸಿಗತೋ ನಿನಗ ನಿನ್ನ ಧರ್ಮರಾಜಾ ಹೆಂಡತಿ ಕಾಲ್ ಬಿಡದ ಸಿದ್ಧಾಂತದ ಹಾ ಹಾ ಪುರಾಣ ಇಟ್ ಹಾಡಕಿ ಬಾಯ್ತುಂಡಿ ಅಲ್ಲ ಬೈಕುಂಡಿ ಅಲ್ಲ ತಮಾ ಗಾಂಡದ ಹೊಡ್ಡಾವ ಹೇ ದುಷ್ಟ ದೃಶ್ಯಾಸಿನಿಂದ ಕೂಡಿದಂತ ಸಭಾದೊಳಗ ದ್ರೌಪದನ ಸೀರೆ ಸೆಳೀತಿದ್ದ ಅವಾಗ ಐದು ಮಂದಿ ಗಂಡ್ರಿದ್ರಿ ಯಾರ್ಯಾರಿದ್ರು ಐದು ಮಂದಿ ಗಂಡ್ರ ನಕುಲ ಸಹದೇವ ಭೀಮ ಧರ್ಮ ಅರ್ಜುನ ಏನ್ ಮಾಡ್ಯಾರು ಐದು ಮಂದಿ ಗಂಡರಿದ್ರು ಕೆಳಗ ಚಂಡ್ರಂಗಿ ಚಂಡ ಹಾಕಿ ಕುತ್ತಾರ ಬಿಡ್ಸ್ಕೊಂಡು ಬರು ತಾಕತ್ತನಾಗ ಎಲ್ಲೋ ತಮ್ಮ ಕೈಲೆ ಓ ಯಾಕ ಗಾಂ ಗಂಡಾಳ ಇದ್ದಿಲ್ಲ ಎಂದು ಕೇಳಬೇಕಾಗಿತ್ತು ಏ ಗೇ ನಾ ಗಾಂ ಗಂಡೈತಿ ಗಂಡಾಳ ಇದ್ದು ದೊಡ್ಡವೈತಿ ದೊಡ್ಡವ ಮೂರು ಲೋಕದ ಗಂಡ ಅರ್ಜುನ್ ಇದ್ದ ಕಲಿಯುಗದಂತ ಅಂತ ಭೀಮ ಅಂತ ಭೀಮ ಇದ್ದ ಆ ಆ ಮೂರು ಮಾಡುದೇನು ಯಾಕ ಯಾವ್ ಸೀರೆ ಸೆಳೆಯಾಗ ಸುಮ್ಮಗ ಚೆಂಡಾಕಿ ಕೂತಾರ ಬರು ಬರ್ತು ತಾಕತ್ತಾಗಿಲ್ಲ ಗಂಡ ಹೇಳಿ ಕೇಳಿ ಕಮ್ಮಿ ಮಾಡಿ ಕೊಟ್ಟ ಮತ್ತೆ ನಾ ಕೊಳ್ಳಾಗ ತಾಳಿ ಕಟ್ಟೇನಿ ಕಾಲಾಗ ಕಾಲು ಎಲ್ಲಾ ನಾನಾ ಮಾಡೇನಿ ಜಗದಾಗ ಗಾಂಡಿದ್ರ ಮುಕ್ತಿ ಆಗ್ತಾ ತಿರ್ಲಿಕ್ಕೆ ಆಗಂಗಿಲ್ಲ ವಾದ ಮಾಡಿದಿಲ ಗಂಡನ ಮಾಡಿಕೊಳ್ಳ ಮುಕ್ತಿ ಗಂಡವ್ರನ್ನ ಬಹಳ ಮಂದಿದಾರ ಜಗದಾಗ ಯಾರು ತಮ್ಮ ಸದ್ದ ಗಂಡ ಇಲ್ಲದ ಮುಕ್ತಿ ಗಂಡಾಳ ಒಬ್ಬಕ್ಕೆ ಯಾರ ಬಾ ಲಕ್ಷ್ಮಣ ರಾಮಾಯಣಿ ಓದಿ ನೋಡು ಏನಾಗಿದೆ ರಾಮಾಯಣಿ ಒಳಗ ರಾಮಾಯಣಿ ಓದಿ ನೋಡು ರಾಮಾಯಣಿ ಒಳಗೆ ಶಬರಿಗೆ ಲಗ್ನ ಆಗಿಲ್ಲ ಶಬರಿಗೆ ಲಗ್ನ ಆಗಿಲ್ಲ ಆಕಿ ಕೊಳ್ಳಾಗ ಯಾವ ತಾಳೆ ಕಟ್ಟಿಲ್ಲ ಕಾಲಾಗ ಕಾಲುಂಗ್ರ ಹಾಕಿಲ್ಲ ಕೈಯ್ಯಾಗ ಹಸ್ರು ಬಳಿ ಹಾಕಿಲ್ಲ ಗಂಡ ಇಲ್ಲದ ಮುಕ್ತಿ ಗಂಡಾಳ ನನ್ನ ತಾಯಿ ಶಬರಿ ಆಯೋ ಗಂಡ್ರಿ ಅಲ್ಲ ಹೋಗಿದ್ರಿ ಶಂಕ ಹಚ್ಕೊಂಡು ಎಲ್ಲಿದಿ ಗಂಡ ಬೇಕಲಾ ಅಲ್ಲಿ ಗಂಡ ನಿನಗೊಂದು ಹೇಳ್ತನ ಕೇಳು ಇದ್ರೋ ಎಕ್ಸ್ ವೈ ಝೆಡ್ ನಮ್ದು ರಾಮಾಯಣಿ ಮಹಾಭಾರತ ಆಧ್ಯಾತ್ಮಿಕ ಕೈವಾಲೆ ನವನೀತ ಶರೀರ ಶೋಧ ಇಟ್ಟ್ರೊಳಗೆ ಏನು ಬಡದಾಡತಿ ಬಡದಾಡು ಕುಬಿ ಯುದ್ಧದ ಮಾಡ್ಕೊಂಡು ಹೋಗ ಲಕ್ಷ್ಮಣ ನಂದು ಉಳದೈತಿ ಅತಿ ಹೋಗಬೇಡ ಕಣದಾಳು ಊರಿಗೆ ಏನದ ತೂರ್ಕೊಂಡು ಹೋಗಿದ್ದ ಉಳದೈತಿ ಬಾಕಿ ಇಟ್ಕೊಂಡು ಹೋಗ್ಬೇಡ

ಯಮಲೋಕಕ್ಕೆ ಸತ್ಯವಾ ಪ್ರಾಣ ತಗೊಂಡು ಆದಾಗ ನನ್ನ ತಾಯಿ ಸಾವಿತ್ರಿ ಏನ್ ಮಾಡಿದ ಸಾವಿತ್ರಿ ದೇವಿ ಯಮರಾಜನ ಸಂಗಟ ಬೆನ್ನ ಹತ್ತಿ ಯಮಲೋಕಕ್ಕೆ ಹೋಗಿ ಯಮರಾಜನ ಸಂಗಟ ಅವ್ರು ಹೇಳಿ ಏನ್ ಮಾಡಿ ತನ್ನ ಗಂಡನ ಪ್ರಾಣ ಮರಳು ತನ್ನ ಮೇಟಿಗೆ ಹಚ್ಚಿ ಬಿಟ್ಟಾಳ ಜಗದಾಗ ಸತ್ಯವಾನ ಸಾವಿತ್ರಿ ಅತಿ ಜಯ ಗಳಿಸಳ ನನ್ನ ತಾಯಿ ಸಾವಿತ್ರಿ ನಿನ್ನ ಮಾತ್ರ ನಾ ಮೇಟಿಗೆ ಹೆಚ್ಚಿ ಬಿಟ್ಟ ನೋಡ ಮೇಟಿ ಹಸ್ತಿ ಇವನು ಮೇಟಿಗೆ ಹಸ್ತಾನ್ರಲ್ಲೇ ಯಾವ ತನ ಹೊಟ್ಟಿ ಕಮ್ಮಿ ಬತ್ತಂದ್ರೆ ಹೇಳ್ತೀನಿ ಹೋದ್ ಇಸ್ಪಟ್ಟದ ಸೋತ್ ಮೇಟಿಗೆ ಹಸ್ತಾನ ಇವನ ಈ ಗಾಂಡ್ರೆ ಹಾ ತಮ್ಮ ನೀ ಹೇಳದ ವಿಷಯಕ್ಕೆ ನಾನು ಕಡಾತುಡಿ ಉತ್ತರ ಪ್ರಶ್ನೆ ಪ್ರಶ್ನೆ ಉತ್ತರ ಬಿಡುಗಡೆ ಅದಕ್ಕೆ ನಡೀಲಿ I got it. I got it. I got it.